ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ವಿದ್ಯಾರ್ಥಿಗಳಿಗೆ ಬಿ.ಎಡ್ನ ಒಂದು ಮಾಡಬೇಕು ಅಂತಿರ್ತಕ್ಕಂಥ, B.Ed ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಥರನೇ ಅಂತ ಹೇಳ್ಬೋದಾಗಿರುವಂಥದ್ದು. ಇದನ್ನು RCI ಕಡೆಯಿಂದ, ರೆವಲ್ಯೂಷನ್ ಕೌನ್ಸಿಲ್ ಆಫ್ ಇಂಡಿಯಾದ ಕಡೆಯಿಂದ ಒಂದು ನೋಟಿಫಿಕೇಶನ್ ಅನ್ನು ಇದೀಗ ಪ್ರಕಟ ಮಾಡಿರ್ತಕ್ಕಂಥದ್ದು. ಅಂದರೆ ನೋಟಿಫಿಕೇಶನ್ ಬಂದು ಕೆಲ ದಿನಗಳಾಗಿರುವಂಥದ್ದು. ಈಗ ಸಾಕಷ್ಟು ವಿದ್ಯಾರ್ಥಿಗಳಲ್ಲಿ ಈ ಒಂದು ನೋಟಿಫಿಕೇಶನ್ ಹರಿದಾಡ್ತಾ ಈ ಒಂದು ಸುದ್ದಿಗಳು ಕೂಡ ವೈರಲ್ ಆಗ್ತಿರೋದ್ರಿಂದ ಈಗ ನಾವು ಈ ವಿಷಯದ ಬಗ್ಗೆ ಕ್ಲಾರಿಟಿನ ಕೊಡ್ತಾ ಇರೋಂಥದ್ದು. ಸೊ ಏನು ಸುದ್ದಿ ಅಂದರೆ, ಇನ್ನು ಮುಂದೆ 4 ವರ್ಷದ B.Ed ಕೋರ್ಸ್ಗೆ ಮಾತ್ರ ಮಾನ್ಯತೆ ಇರುತ್ತೆ. 2 ವರ್ಷದ B.Ed course ಏನಿದೆಯಲ್ಲ, ಸೊ ಇದರ ನಿಷೇಧ ಅಥವಾ ಮಾನ್ಯತೆಯನ್ನು ರದ್ದು ಮಾಡೋದ್ರ ಕುರಿತು ನಂತರದಲ್ಲಿ ಈ ಒಂದು 4 ವರ್ಷದ B.Ed course ಅಂದರೆ ಯಾವ ಥರ ಮಾಡ್ತಾರೆ, ಸೊ ಏನಿದು ಸುದ್ದಿ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿನ ಕೊಡ್ತಾ ಇರ್ತಕ್ಕಂಥದ್ದು. ಕನ್ನಡದಲ್ಲಿ ಅರ್ಥ ಆಗೋ ರೀತಿಯೆಲ್ಲ ನಿಮಗೆ ಎಕ್ಸ್ಪ್ಲೇನ್ ಕೂಡ ಮಾಡ್ತಾ ಇದ್ದೀವಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ B.Ed ಕುರಿತು ತಿಳ್ಕೊಳ್ಳೋದಕ್ಕೆ ಅಥವಾ 1ನೇ ತರಗತಿಯಿಂದ ಅಪ್ ಟು SSLC, PUC, Degree ಒಂದು ಅಪ್ಡೇಟ್ಸ್ಗಳು ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ, B.Ed ಕುರಿತು ಸುದ್ದಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಇನ್ಸ್ಟಾಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್, ನಿಮ್ಮ ಪ್ರಶ್ನೆ ಡೌಟ್ ಇದ್ರೆ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಕೂಡ ಪಡ್ಕೋಬೋದು. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ಕೂಡ ಅಪ್ಲೋಡ್ ಆಗ್ತಾ ಇರುತ್ತೆ. ಇದನ್ನು ಕೂಡ ಅಲ್ಲೇ ಅಪ್ಲೋಡ್ ಮಾಡಿರುತ್ತೆ, ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕನ್ನು ಕೂಡ ಮಾಡ್ಬೋದು ಅಂತ ಹೇಳ್ತಾ, ವಿಡಿಯೋಗೆ ನಿಮ್ಮೆಲ್ಲ ಆದಷ್ಟು ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ ಅವ್ರಿಗೆ ಕೂಡ ಒಂದು ಮಾಹಿತಿಗಳು ತಲುಪಲಿ ಅಂತ ಹೇಳ್ತಾ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು ಅಂತ ಹೇಳ್ತಾ, ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಬೇಗನೆ. ಸೊ ಇಲ್ಲಿ RCI ಅಂತಂದರೆ ರೆವಲ್ಯೂಷನ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತಂದ್ಬಿಟ್ಟು, ಸೊ ಇಂಡಿಯಾದ ಲೆವೆಲಲ್ಲಿ ಇರ್ತಕ್ಕಂಥ ಒಂದು ಸಂಸ್ಥೆ ಅಥವಾ ಒಂದು ಗೌರ್ಮೆಂಟ್ದೇ ಇದು ಅಂತ ಹೇಳ್ಬೋದಾಗಿರುವಂಥದ್ದು. ಇಲ್ಲಿ ಒಂದು ಸರ್ಕ್ಯುಲರನ್ನು ಪ್ರಕಟ ಮಾಡಿದರೆ ಸ್ಕ್ರೀನ್ ಮೇಲೆ ವೀಕ್ಷಣೆ ಕೂಡ ಮಾಡ್ತಾ ಇರ್ಬೋದು. ಸೊ ಜನವರಿ 5, 2024 ಅಪ್ಡೇಟ್ ಆಗಿರುವಂಥದ್ದು. ಜನವರಿ 4ನೇ ತಾರೀಕು ಈ ಒಂದು ಸರ್ಕ್ಯುಲರ್ ಬಂದಿದೆ ಅಂತೆಲ್ಲ ಕೊಟ್ಟಿದ್ದಾರಲ್ಲಿ, ನೀವು ಕೂಡ ಇಲ್ಲಿ ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ಸೊ ವೆಬ್ಸೈಟಲ್ಲಿ ಕೂಡ ವೀಕ್ಷಣೆ ಮಾಡ್ಕೋಬೋದು. ಈ ಒಂದು ಸರ್ಕ್ಯುಲರಲ್ಲಿ ಏನು ಇಂಗ್ಲೀಷಲ್ಲಿ ಕೊಟ್ಟಿದ್ದಾರಲ್ಲ, ನಿಮಗೆ ಅರ್ಥ ಆಗೋ ಥರ ನಾನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ. ನೀವು ಒಂದು ಸರ್ಕ್ಯುಲರನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಸುದ್ದಿ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಏನಾಗಿರುತ್ತೆ ಅಂತ ಹೇಳಿದ್ರೆ, 2024-25ನೇ ಶೈಕ್ಷಣಿಕ ಸಾಲಿನಿಂದ ಇದು ಅಂತ ಒಂದು ಸುದ್ದಿಗಳು ಕೂಡ ಇದೀಗ ವೈರಲ್ ಆಗ್ತಾ ಇರತಕ್ಕಂಥದ್ದು. ಈ ಒಂದು ರೀತಿಯ ಆರ್ಟಿಕಲ್ ಕೂಡ ಸುದ್ದಿಗಳು ವೈರಲ್ ಆಗ್ತಿದ್ದಾವೆ. ಸೊ ಇಲ್ಲಿ ಬಂದಿರತಕ್ಕಂಥ ಸುದ್ದಿ ಏನಂದರೆ, ದೇಶದಲ್ಲಿ 2 ವರ್ಷದ ವಿಶೇಷ B.Ed ಕೋರ್ಸನ್ನು ಸ್ಥಗಿತಗೊಳಿಸಲಾಗಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಇನ್ನು ಸ್ಥಗಿತಗೊಳಿಸಲಾಗಿಲ್ಲ, ಬಟ್ ಅಪ್ಡೇಟ್ ಆ ಥರ ಬಂದಿರತಕ್ಕಂಥದ್ದು. ಸೊ 2024-25ರ ಶೈಕ್ಷಣಿಕ ವರ್ಷದಿಂದ 4 ವರ್ಷಗಳ ವಿಶೇಷ B.Ed ಕೋರ್ಸ್ಗೆ ಮಾನ್ಯತೆ ನೀಡಲಾಗುವುದು. ಈ ಸಂಬಂಧ Regulation Council of India RCI notice ನೀಡಿದೆ ಅಂತ ಒಂದು ಆರ್ಟಿಕಲ್ ಪ್ರಿಂಟ್ ಆಗಿದೆ. ಸೊ ಇದು ಪ್ರಿಂಟ್ ಆಗಿರ್ತಕ್ಕಂಥ ಆರ್ಟಿಕಲ್ ಅಷ್ಟೇ, ಬಟ್ ಅಲ್ಲಿ ನೋಟಿಫಿಕೇಶನಲ್ಲಿ ಕೊಟ್ಟಿರ್ತಕ್ಕಂಥ ಸುದ್ದಿ ಏನಂತ ನಿಮಗೆ ಮಾಹಿತಿನ ಇವಾಗ ತಿಳಿಸ್ತಾ ಇರಿದೆ ಅಂತ ನಾನು. ದೇಶದಾದ್ಯಂತ ವಿವಿಧ ಶಿಕ್ಷಣ ಸಂಸ್ಥೆಗಳಲ್ಲಿ ನಡೆಸಲಾಗ್ತಿರ್ತಕ್ಕಂಥ ವಿಶೇಷ B.Ed ಕೋರ್ಸನ್ನು Regulation Council of India so ಗುರುತಿಸ್ತಿರ್ತಕ್ಕಂಥದ್ದು. ಮತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ NEP ಅನ್ನು ಜಾರಿ ಮಾಡಿದಲ್ಲ 2020ರಲ್ಲಿ ಅನುಷ್ಠಾನದ ಅಡಿಯಲ್ಲಿ 2 ವರ್ಷಗಳ B.Ed ಒಂದು ಕೋರ್ಸನ್ನು ಈಗ ನಿಷೇಧಿಸಲಾಗಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸದ್ಯಕ್ಕೆ ನಿಷೇಧಿಸಿದರ ಕುರಿತು Karnataka ದ ಒಂದು ಕೇಂದ್ರೀಕೃತ ದಾಖಲಾತಿ ಘಟಕದ ಇಲಾಖೆ ಕಡೆಯಿಂದ ಯಾವುದೇ ಒಂದು ಅಪ್ಡೇಟನ್ನು ಕೊಟ್ಟಿಲ್ಲ. ಅವರು 2 ವರ್ಷದ B.Ed ಕೋರ್ಸನ್ನು ಸ್ಥಗಿತ ಮಾಡಿದ್ದೇವೆ ಅಂತ Karnataka ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾವುದೇ ಒಂದು, Karnataka ಗೌರ್ಮೆಂಟ್ನ ಕಡೆಯಿಂದ ಯಾವುದೇ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿಲ್ಲ. ಅಂದರೆ ಅವರು ಕೂಡ ಅಂದ್ರೆ ಇವಾಗ ಸೆಂಟ್ರಲ್ ಲೆವೆಲಲ್ಲಿ ಮಾಹಿತಿ ಕೊಟ್ಟಿದ್ದಾರೆ ಅಂದರೆ ಸ್ಟೇಟ್ ಲೆವೆಲ್ ಕೂಡ ಒಂದು ಮಾಹಿತಿನ ಇವ್ರು ಕೊಡ್ತಾರೆ. ಬಟ್ ಸದ್ಯಕ್ಕೆ ಯಾವುದೇ ರೀತಿಯಾದಂಥ ಸುದ್ದಿಯನ್ನು ಇವಾಗ ಸ್ಟೇಟ್ ಲೆವೆಲಲ್ಲಿ ಬರದೇ ಇರುವಂಥದ್ದು. ನಂತರದಲ್ಲಿ ಈಗ 4 ವರ್ಷಗಳ ವಿಶೇಷ B.Ed ಕೋರ್ಸ್ಗೆ ಮಾತ್ರ ಮಾನ್ಯತೆ ನೀಡಲಾಗುವುದು. ದೇಶಾದ್ಯಂತ ಇಂತಹ ಸುಮಾರು ಸಾವಿರ ಸಂಸ್ಥೆಗಳು ಇವೆ ಈ ಕೋರ್ಸ್ ನಡೆಸುತ್ತಿದೆ ಅಂತ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. RCI ಸದಸ್ಯ ಕಾರ್ಯದರ್ಶಿ ವಿಕಾಸ್ ತ್ರಿವೇದಿ ಹೊರಡಿಸಿದಂಥ ಸುತ್ತೋಲೆ ಅಂತ ಮಾಹಿತಿನ ಕೊಟ್ಟು ಅದರಲ್ಲಿ ಏನೇನು ಕೊಟ್ಟಿದ್ದಾರೆ ಅಂದರೆ NEP 2020ರ ಅಡಿಯಲ್ಲಿ ಸಮಗ್ರ ಶಿಕ್ಷಣ ಕಾರ್ಯಕ್ರಮದಲ್ಲಿ ITEP ಅಂತ ಕೊಟ್ಟಿರುವಂಥದ್ದು. 4 ವರ್ಷಗಳ B.Ed ಕಾರ್ಯಕ್ರಮಕ್ಕೆ NCTE ಅವಕಾಶ ಕಲ್ಪಿಸಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ 4 ವರ್ಷಗಳ B.Ed ಕೋರ್ಸನ್ನು ಮಾತ್ರ ನಡೆಸಲು RCI ನಿರ್ಧಾರ ಮಾಡಿದೆ ಅಂತೆಲ್ಲ ತಿಳಿಸಿದ್ದಾರೆ. ಮುಂಬರುವ ಅಧಿವೇಶನದಿಂದ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ನ ಕಡೆಯಿಂದ 4 ವರ್ಷಗಳ B.Ed ವಿಶೇಷ ಶಿಕ್ಷಣ ಅಂತ ಏನಿದೆಯಲ್ಲ, ಇದು ಈ ಒಂದು ಕೋರ್ಸ್ಗೆ ಮಾತ್ರ ಮಾನ್ಯತೆಯನ್ನು ಕೊಡೋದಕ್ಕೆ RCI ಗುರುತಿಸ್ಕೊಂಡಿದೆ ಅಂತೆಲ್ಲ ಅವ್ರು ಹೇಳಿರುವಂಥದ್ದು. ಸೊ ಇದರಲ್ಲಿ ವಿಶೇಷ B.Ed ಕೋರ್ಸ್ನಲ್ಲಿ ಏನೇನಿರುತ್ತೆ, ಸೊ ಇದು ಯಾವ ಥರ ಬರುತ್ತೆ 4 ವರ್ಷದ B.Ed course, ಯಾರಿಗೆ ಏನು ಉಪಯೋಗ ಇದು ಅಂತ ಹೇಳುವಂಥದ್ರೆ, ವಿಕಲಚೇತನ ಮಕ್ಕಳಿಗೆ ಕಲಿಸಲು ಶಿಕ್ಷಕರಿಗೆ ಒಂದು ತರಬೇತಿ ನೀಡಲಾಗ್ತದೆ ಇದರಲ್ಲಿ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ಹ್ಯಾಂಡಿಕ್ಯಾಪ್ಟ್ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವ್ರಿಗೆ ಯಾವ ಥರ ಟೀಚಿಂಗ್ ಮಾಡಬೇಕು ಏನು ಎತ್ತ ಅಂತ ತಿಳಿಸ್ಕೊಡೋದಾಗಿರುತ್ತೆ. ಮತ್ತು ವಿಕಲಚೇತನ ಮಕ್ಕಳ ವಿಶೇಷ ಅಗತ್ಯಗಳನ್ನು ಗಮನದಲ್ಲಿಟ್ಕೊಂಡು ಸೊ ಈ ಕೋರ್ಸ್ನಲ್ಲಿ ತರಬೇತಿ ಕೂಡ ಕೊಡಲಾಗ್ತದೆ ಅಂತೆಲ್ಲ ಮಾಹಿತಿನ ಕೊಟ್ಟಿದ್ದಾರೆ. ಇದರಲ್ಲಿ ಶ್ರವಣ, ವಾಕ್ ಮತ್ತು ಅಂಗವೈಕಲ್ಯ, ದೃಷ್ಟಿಹೀನ, ಮಾನಸಿಕ ಅಂಗವೈಕಲ್ಯ ಆಗಿರ್ಬೋದು ಮುಂತಾದ ಅಂಗವಿಕಲರಿಗೆ ಪಠ್ಯಕ್ರಮವನ್ನು ಕೂಡ ನಡೆಸಲಾಗ್ತದೆ. ಆ ಒಂದು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಟೀಚಿಂಗ್ಗೆ ಟೀಚರ್ಸ್ಗಳಿಗೆ ಹೇಳ್ಕೊಡಲಾಗ್ತದೆ, ತರಬೇತಿ ಕೂಡ ಕೊಡಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನಂತರದಲ್ಲಿ ಸೊ ಈ ಒಂದು 4 ವರ್ಷಗಳ ಇಂಟಿಗ್ರೇಟೆಡ್ B.Ed ವಿಶೇಷ ಶಿಕ್ಷಣ ಏನಿದೆಯಲ್ಲ, ಈ ಒಂದು ಕೋರ್ಸ್ NCETಯ 4 ವರ್ಷಗಳ ITEP ಕೋರ್ಸ್ನಂತೆಯೇ ಸೊ ನಡೆಸಲು ಬಯಸುವ ಸಂಸ್ಥೆಗಳು ಮುಂದಿನ ಶೈಕ್ಷಣಿಕ ಅಧಿವೇಶನಕ್ಕೆ ಅರ್ಜಿ ಸಲ್ಲಿಸಲು ಸಾಧ್ಯವಾಗ್ತದೆ ಎಂದು RCI ಹೇಳಿದೆ. ಆನ್ಲೈನ್ ಪೋರ್ಟಲ್ ತೆರೆದಾಗ ಅವರಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ಆರ್ಟಿಕಲ್ ಬಂದಿದೆ ಅಷ್ಟೇ, 4 ವರ್ಷದ B.Ed ಮಾನ್ಯತೆ ಅಂದ್ಬಿಟ್ಟು. ಬಟ್ 2 ವರ್ಷದ B.Ed ತೆಗೆದಿದ್ದೀವಿ ಅಂತ ಒಂದು ಆರ್ಟಿಕಲ್ ಬಂದಿದೆ. ಬಟ್ ಆದರೆ ಈ ಒಂದು ಸರ್ಕ್ಯುಲರ್ ಬಂದಿದೆಯಲ್ಲ, ಈ ಒಂದು ಸರ್ಕ್ಯುಲರಲ್ಲಿ ಯಾವುದೇ ರೀತಿ ಅಧಿಕೃತವಾಗಿ ಇಲಾಖೆ ಕಡೆಯಿಂದ Karnataka ಗೌರ್ಮೆಂಟ್ಗೆ, ಇವಾಗ ನಮಗೆ Karnataka ರಾಜ್ಯದಲ್ಲಿರ್ತಕ್ಕಂಥದ್ರಿಂದ Karnataka ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿ 2 ವರ್ಷದ B.Ed course ರದ್ದಾಗಿದೆ ಅಂದ್ಬಿಟ್ಟು ಸುದ್ದಿ ಬಂದಿಲ್ಲ. ಸೆಂಟ್ರಲ್ ಲೆವೆಲಲ್ಲಿ ಈ ಒಂದು ಸರ್ಕ್ಯುಲರ್ ಬಂದಿದೆ, ಆಗಬಹುದು ಮುಂದಿನ ವರ್ಷಗಳಲ್ಲಿ. ಬಟ್ ಸದ್ಯಕ್ಕಿರ್ತಕ್ಕಂಥ ಸುದ್ದಿಗಳ ಪ್ರಕಾರ 4 ವರ್ಷದ B.Ed course ಸದ್ಯಕ್ಕೆ ಬರುವಂಥ ಸಾಧ್ಯತೆಗಳು ಕಡಿಮೆ ಇದ್ದಾವೆ. ಅಂದರೆ ನೆಕ್ಸ್ಟ್ ಇಯರ್ಗಳಲ್ಲಿ ಬರ್ಬೋದೇನೋ, ಬಟ್ 2025 ಆಫ್ಟರ್ ಬರ್ಬೋದು. ಬಟ್ ಪ್ರೆಸೆಂಟ್ಲಿ ಬರುವಂಥ ಸಾಧ್ಯತೆಗಳು ಕಡಿಮೆ ಇದ್ದಾವೆ. ಬಂದರೂ ಕೂಡ ಇವಾಗ 2 ವರ್ಷದ B.Ed ಮಾಡಿರ್ತಾರೆ, ಇವರು ವ್ಯಾಲ್ಯೂ ಇಲ್ವಾ ಇನ್ನೊಂದು ಮತ್ತೊಂದು ಆ ಥರ ಹೇಳಲಿಕ್ಕಾಗೋದಿಲ್ಲ, ಇದು ವ್ಯಾಲ್ಯೂನೇ ಇರುತ್ತೆ ಇವಾಗ 2 ಇಯರ್ಸ್ B.Ed ಆದರೂ ಕೂಡ. ಬಟ್ ಇವಾಗ ಯಾವ ಥರ ಎಜುಕೇಷನ್ ಜಾಸ್ತಿ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂದರೆ, ಅವ್ರು ಹೇಳ್ತಿರೋ ಪ್ರಕಾರ ಅಂಗವೈಕಲ್ಯ ಮಕ್ಕಳಿಗೆ ಇನ್ನೊಬ್ಬರಿಗೆ ಮತ್ತೊಬ್ಬರಿಗೆ ಟೀಚಿಂಗ್ ಸ್ಕಿಲ್ಸನ್ನು ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಆ ಒಂದು ಸ್ಕಿಲ್ಸನ್ನು ಜಾಸ್ತಿ ಮಾಡೋಕೆ ಹೋಗ್ಬಿಟ್ಟು ಹೆಚ್ಚಿಗೆ ವರ್ಷ ನೀವು ಕಲೀರಿ ಅಂತಂದರೆ, ಸೊ Degree ತನಕ 15 ವರ್ಷ ಆಗಿರುತ್ತೆ. B.Ed ಕೂಡ ಮಾಡ್ತಾರೆ ಅಥವಾ ಮಾಸ್ಟರ್ ಮಾಡಿ B.Ed ಮಾಡ್ತಾರೆ ಅಂದಾಗ 17 ವರ್ಷ, 19 ವರ್ಷ, 20 ವರ್ಷ, 21 ವರ್ಷ ತನಕ ಎಜುಕೇಷನೇ ಆಗಿಬಿಟ್ರೆ ಜಾಬ್ ಯಾವಾಗ ತಗೊತಾರೆ ಅವರು, ಏನು ಎತ್ತ, ಇದ್ರ ಬಗ್ಗೆನೂ ಸ್ವಲ್ಪ ಗಮನ ಹರಿಸ್ಬೇಕಾಗುತ್ತೆ ಇಲಾಖೆ ಅಂತೆಲ್ಲ ಹೇಳ್ತಾ. ಬಟ್ ಆದ್ರೂ ಬಂದ ಮೇಲೆ ಅದ್ರ ಬಗ್ಗೆ ಮಾತಾಡ್ಬೋದಾಗುತ್ತೆ, ಸರಿ ತಪ್ಪುಗಳ ಬಗ್ಗೆ. ಇನ್ನು ಅದು ಒಂದು ಸುದ್ದಿ ಬಂದಿದೆ ಅಷ್ಟೇ. ಸೊ ಎಲ್ಲ ವಿದ್ಯಾರ್ಥಿಗಳು ಗಾಬರಿ ಕೂಡ ಆಗ್ತಿದ್ದಾರೆ ಈ ಒಂದು ಸುದ್ದಿ ನೋಡಿದ ತಕ್ಷಣ. ಈಗ 2 ಇಯರ್ಸ್ ಮಾಡ್ತಾ ಇದೀವಿ ಅಥವಾ ಸೆಕೆಂಡ್ ಇಯರಲ್ಲಿ ಇದೀವಿ ಅಥವಾ ಫಸ್ಟ್ ಇಯರ್ಗೆ ಇವಾಗ ಅಡ್ಮಿಷನ್ ಆಗಿದ್ದೀವಿ, ಆಗ 4 ವರ್ಷ ಮಾಡ್ಬಿಡ್ತಾರೆ, 4 ವರ್ಷ ಇರುತ್ತಾ ನಮಗೆ ಏನು ಎತ್ತ ಅಂತೆಲ್ಲ ಸದ್ಯಕ್ಕೆ Karnataka ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾವುದೇ ರೀತಿಯ ಅಫಿಷಿಯಲ್ ಅನೌನ್ಸ್ಮೆಂಟ್ ಇದುವರೆಗೂ ಇದ್ರ ಬಗ್ಗೆ ಆಗಿಲ್ಲ. ಸೊ ಸದ್ಯಕ್ಕೆ ಇದು ಫೇಕ್ ಅಂತನೂ ಅಲ್ಲ, ಇದು ಒರಿಜಿನಲ್ ಬಂದಿರತಕ್ಕಂಥದ್ದೇನೆ. ಸೊ ಇದ್ರ ಬಗ್ಗೆ ವೆಯ್ಟ್ ಮಾಡಿ ಕಾದು ನೋಡಬೇಕಷ್ಟೇ. ಬಟ್ ಯಾರು ಆತಂಕ ಅಥವಾ ಭಯ ಪಡ್ತಕ್ಕಂಥ ಒಂದು ಸಿಚುವೇಶನ್ ಇವಾಗ ಸದ್ಯಕ್ಕೆ ಇಲ್ಲ. 2 ವರ್ಷ ಕ್ಯಾನ್ಸಲ್ ಆಗುತ್ತಾ ಹಾಗೆ ಅಂತಂದ್ಬಿಟ್ಟು ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.